Hi guys, welcome back to my channel. This is Thursday vlog. ಬೆಳಗ್ಗೆ ಬೇಗ ಎದ್ದು ಬಿಸಿನೀರನ್ನು ಕುಡಿಯುವಂತಹ ಅಭ್ಯಾಸ ಇದೆ. ಸೊ ಹಾಗಾಗಿ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿದು ಆನಂತರ ಮಕ್ಕಳಿಗೆ ಹಾಲನ್ನು ಕಾಯಿಸಬೇಕು. ಸೊ ಹಾಲನ್ನು ಕೂಡ ಕಾಯಿಸಿಟ್ಟೆ. ಆನಂತರ ನನ್ನ ಹಸ್ಬೆಂಡ್ಗೂ ಕೂಡ ಹಾಲು ಕಾಯಿಸ್ಕೊಟ್ಟೆ. ನಾನೇನಂತ ಅಂದರೆ ಮಕ್ಕಳಿಗೆ ಇಲ್ಲಿ ಶುಗರನ್ನು ಹಾಕೋದಿಲ್ಲ. ಏಕೆಂತ ಅಂದರೆ ಮಕ್ಕಳಿಗೆ ಶುಗರ್ ಹಾಕೋದಕ್ಕಿಂತ ಬೆಲ್ಲ ಹಾಕಿದ್ರೆ ಅವರ ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಬ್ಲಡ್ ಪ್ಯೂರಿಫೈಯಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಒಂದು ವೇಳೆ ಬೆಲ್ಲ ಹಾಕೋದಕ್ಕೂ ಇಷ್ಟ ಆಗಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡಿ ಬರೀ ಹಾಲು ಮತ್ತು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಕೊಡೋದ್ರಿಂದ ಮಕ್ಕಳಿಗೆ ಗಂಟ್ಲಲ್ಲಿ ಕಫ ಕೂಡ ಕಟ್ಟೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ನಾನು ಕೂಡ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿತೀನಿ. ಸೊ ಈ ರೀತಿ ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಸಿಸ್ಟಮು ಕೂಡ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಕೈಕಾಲು ನೋವು ಏನಾದರೂ ಇದ್ದರೆ ಕೆಲವರಿಗೆ ಅದು ಕೂಡ ಕ್ಯೂರ್ ಆಗುತ್ತೆ. ನಾವು ಫಂಡೂಸ್ಗೆ ಹೋಗಿದ್ವು. ಸೊ ಹಾಗಾಗಿ ಮುಖ ತುಂಬಾ ಟ್ಯಾನ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗೆನೇ ಎದ್ದ ತಕ್ಷಣವೇ ಫೇಸ್ ಪ್ಯಾಕನ್ನು ಕೂಡ ಅಪ್ಲೈ ಮಾಡ್ಕೊಂಡಿದ್ದೆ. ಆನಂತರ ತಿಂಡಿ ಮಾಡಬೇಕಲ್ವ, ಸೊ ಅವಲಕ್ಕಿ ಉಪ್ಪಿಟ್ಟು ಮಾಡಿ ತುಂಬ ದಿನ ಆಗಿತ್ತು. ಅದರಲ್ಲೂ ಟೊಮೊಟೊ ಬಳಸ್ಕೊಂಡು ಇವತ್ತು ಅವಲಕ್ಕಿ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. Then next ಮೊದಲನೇದಾಗಿ ನಾವು ಅವಲಕ್ಕಿಯನ್ನು ನೆನೆ ಹಾಕಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ, ಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಆನಂತರ ನಾವು ಟೊಮೊಟೊವನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ನಿಂಬೆಹಣ್ಣು ಆಗಿರ್ಬೋದು, ಎಳ್ಳಿಕಾಯಿ ಹುಳಿಯನ್ನು ಬಳಸ್ಕೊಂಡು ಇಲ್ಲಿ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡ್ತಾರೆ. ಡಿಫ್ರೆಂಟಾಗಿ ಇವತ್ತು ನಾನು ಟೊಮೊಟೊ ಬಳಸ್ಕೊಂಡು ಮಾಡಿದ್ದೀನಿ. ಸೊ ಎಲ್ಲನೂ ಒಗ್ಗರಣೆ ಆದಮೇಲೆ ಅವಲಕ್ಕಿಯನ್ನು ಅದಕ್ಕೆ ಹಾಕಿ ಸ್ವಲ್ಪ ಕೊತ್ತಂಬರಿ ಆಗಿರ್ಬೋದು, ಜೊತೆಗೆ ಕಾಯಿ ತುರಿ ಕೂಡ ತುರಿದು ಇಟ್ಕೊಂಡಿದ್ದೆ. ಇಲ್ಲಿ ನಾನು ಅರಶಿನ ಯೂಸ್ ಮಾಡಿಲ್ಲ, ಸೊ ಅದರ ಅವಶ್ಯಕತೆ ಏನಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ then next ನಾನು ಸ್ವೀಟ್ ಅವಲಕ್ಕಿಯನ್ನು ಕೂಡ ಮಾಡಿದ್ದೆ, ಸ್ವಲ್ಪ ಉಳಿಸ್ಕೊಂಡಿದ್ದೆ. ಸೊ ಅದಕ್ಕೆ ಕಾಯಿ ತುರಿ, ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಸ್ವೀಟ್ ಅವಲಕ್ಕಿನೂ ಕೂಡ ಮಾಡಿದೆ. ಆನಂತರ ಮಕ್ಕಳು ಕೂಡ ತಿಂಡಿನ ತಿಂದರು. ಹೋಗಿ ಬಂದಿದ್ವಿ ಅಲ್ವಾ ಫಂಡೂಸ್ಗೆ, ಸೊ ಬಟ್ಟೆ ಕೂಡ ತುಂಬ ಇತ್ತು, ಅದನ್ನು ಕೂಡ ವಾಶ್ಗೆ ಹಾಕ್ದೆ. ಆನಂತರ ನನ್ನ ಮಗಳನ್ನ ಸ್ನಾನ ಮಾಡಿ ಮಲಗಿಸ್ದೆ. ಮಧ್ಯಾಹ್ನ ಊಟಕ್ಕೆ ಅಂತ ಇಲ್ಲಿ ಮಜ್ಜಿಗೆ ಸಾಂಬಾರು ಮಾಡೋಣ. ಇವಾಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ತರಕಾರಿ ಸಾರನ್ನು ತಿನ್ನೋದು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಒಗ್ಗರಣೆಗೆ ನಾನು ಕಾಯಿ ತುರಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿಯನ್ನು ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಾಂಬಾರು ಪೌಡರು, ಖಾರದ ಪೌಡರು, ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಆ ನಂತರ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಂಡು ಏನು ಗ್ರೈಂಡ್ ಮಾಡ್ಕೊಂಡಿರ್ತೀವಿ ಅಲ್ವಾ ಮಸಾಲೆ, ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಕೂಡ ನಾವು ಫ್ರೈ ಮಾಡಬೇಕಾಗುತ್ತೆ. ಆನಂತರ ಅದು ಥಿಕ್ನೆಸ್ ಬರುತ್ತೆ ಅಂತ ಅಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಆ ನಂತರ ನಾವೇನು ಮಾಡಬೇಕು, ಇಲ್ಲಿ ಮಜ್ಜಿಗೆ ಹಾಕ್ಬಿಟ್ಟು ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡೋದ್ರಿಂದ ಮಜ್ಜಿಗೆ ಸಾರು ಹೊಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಒಗ್ಗರಣೆ ಆದ ತಕ್ಷಣನೇ ಮಜ್ಜಿಗೆ ಹಾಕ್ಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ ಅಂತಂದರೆ ಮಜ್ಜಿಗೆ ಒಡೆದ್ಬಿಡುತ್ತೆ, ಮಜ್ಜಿಗೆ ಸಾಂಬಾರು ಟೇಸ್ಟ್ ಬರೋದಿಲ್ಲ. ಸೊ ಈ ಮೆಥಡಲ್ಲಿ ನೀವು ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಮಜ್ಜಿಗೆ ಸಾರು ತುಂಬಾ ರುಚಿಯಾಗಿರುತ್ತೆ. Then next ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಮಜ್ಜಿಗೆ ಕೂಡ ಮಾಡಿಕೊಂಡೆ. ಇಲ್ಲಿ ಮಜ್ಜಿಗೆಗೆ ಮಸಾಲೆ ಏನಿರುತ್ತೆ ಸೊ ಅದನ್ನು ನಾನು ಮೊದಲೇ ರುಬ್ಬಿಟ್ಕೊಂಡಿರ್ತೀನಿ. ಅದಾದಮೇಲೆ ನಾನು ಮಜ್ಜಿಗೆ ನೀರು, ಉಪ್ಪು, ಮಸಾಲೆನ ಹಾಕ್ಕೊಂಡು ಮಜ್ಜಿಗೆನ ಮಾಡ್ಕೊಳ್ತೀನಿ. ಮಡಿಕೆಯಲ್ಲಿ ಇಲ್ಲಿ ಅನ್ನವನ್ನು ಮಾಡುವಂಥದ್ದು. ಅನ್ನ ಮಾಡೋದಕ್ಕೆ ಇಟ್ಬಿಟ್ಟು ಹೊರಗಡೆ ಹೋದರೆ ತುಂಬಾ ಮೋಡ ಕವಿದಿತ್ತು, ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ವಾತಾವರಣ ಒಂಥರ ತಂಪಾಗಿತ್ತು ಅಂತಲೇ ಹೇಳ್ಬೋದು. ಬಿಸಿಲು ಮಧ್ಯದಲ್ಲಿ ತಂಪಿನ ವಾತಾವರಣ. ನೈಟು ಕೂಡ ನನ್ನ ಮಗಳು ತುಂಬಾ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಿದ್ಲು, ಹಾಗೋಗಿ ವಿಡಿಯೋನ ಹಾಕಿದ್ದೀನಿ. Thank you for watching. Follow for more. Bye bye.